ಲಕ್ಷ್ಮಿ, ಸಂಗೀತಾ, ಹಾ ಬಂದ್ರಾ? ಬನ್ನಿ, ಇಲ್ಲೇ ಮಡ್ಕೊಳ್ಳಿ. ಹಾ, ಬ್ಯಾಗ್ ಅಲ್ಲವ. ಹಾ ಹೌದಾ, ಅದೇ ಬಸ್ಸಿಗೆ ಬಂದಿ ಹಂಗಾರೆ. ಹಾ ಬನ್ನಿ ಬನ್ನಿ. ಎಂತ ಉಪ್ಪಿಟ್ಟು ಅವಲಕ್ಕಿ ಏನ್ ಮಾಡ್ತಾರಾ? ಹಾ ಮಾತ್ ಮಾತ್ರ ಉಪ್ಪಿಟ್ಟು ಅವಲಕ್ಕಿ ಮಾಡಿದ್ರೆ ಮಾತ್ರ ಕಡೆಗೂ ಬೇಕಾಗುತ್ತೆ. ಆಸ್ರಿಂಗೆಲ್ಲ ಬಂದವು ಕೊಡ್ಲೇಬೇಕಲ್ಲೇ, ಒಂದು ಹತ್ತು ಹತ್ತುವರೆಗೆಲ್ಲ ಬಪ್ಪು ತನಕನು. ಹಾ ಉಪ್ಪಿಟ್ಟು ಅವಲಕ್ಕಿಯೇ ಮಾಡಿ ಹಂಗಾರೆ. ಹಾ ಇದೇ ಈ ಕಡೆಗೆಲ್ಲಿದ್ದು ಅವಲಕ್ಕಿ, ಅಚ್ಚದ್ರಲ್ಲಿ ರವೆ ಇದ್ದು. ಹಾ ಅಡ್ಡಿಲ್ಲ. ಅದೇ ಭಟ್ರ ಬಪ್ಪು ಟೈಮ್ ಮತ್ತೆ. ಹಾ ಮಿನ್ಕಂಡೆ ಬತ್ತೆ. ಅಲ್ಲಿ ಪಾತ್ರೆ ಎಲ್ಲ ಅಲ್ಲಿ ಅಚ್ಚಿ ಬದಿಗೆ ಆ ಇದ್ರ ಬದಿಗಿದ್ದು ನೋಡು. ಹಾ ತಂದ್ಕಳಿ. ಹಾ ಬೇಕಾದ್ರೆ ಮಾತ್ರ ಮಾಣಿ ಕರೀರಿ, ಮಾಣಿ ತಂದು ಹಾಕಿ ಕೊಟ್ಟು ಕೊಡ್ತಾ ನಿಂಗೆ. ಓಕೆ ಹಾ ತಂದು ಕೊಡ್ತಾವ. ಹಾ ಹಾ ಹಂಗಾರೆ ಮಿನ್ಕಂಡೆ ಬತ್ತೆ. ಇಂದು ಹೆಂಗ ಹೊಲಿಕೆಯು ಮಾಡೋ ಜಾಶಿವೆ. ಹಾ ಹಿಂದೆ ಒಂದೇ ಇದ್ರಲ್ಲ ಐವತ್ತಲ್ಲೇ. ಹೌದು. ಹಾ ಅಡಿಲ್ಲ ಹಂಗಾರೆ. ತಕತ್ತಿ ಅಲ್ದ ನಿಂಗ ಎಲ್ಲದುವ. ಹಾ ಅಲ್ಲೇ ಇದ್ದು ಮಾತ್ರ ಅಲ್ಲೇ ಆಚೆ ಈಚೆ ಹುಡುಕಿರ್ ಸಿಕ್ತು. ಹಾ ಸರಿ ಹಂಗಾರೆ. ಅರೇ ಮಕ್ಕಳ ಇನ್ನು ಆಸ್ರಂಗ್ ಕುಡಿಲ್ ಬೈಂದಿಲ್ಯಾ? ಬಟ್ಟಕ್ಕ ಬಪ್ಪು ಟೈಮ್ ಆತು, ಪಟ ಪಟ ಆಸ್ರಂಗ್ ಕುಡ್ಕಳಿ ನೋಡುವ. ಗೀತಾ ಒಂದು ಬೈಂದ ಇಲ್ಲಪ್ಪ. ಗೀತಾ ಬಂದ್ಯಾ? ಹಾ ಆಸ್ರಿಂಗೆಲ್ಲ ತಗಬಿಲ್ಯ ಕಾರ್ಯಕ್ರಮವಲ್ಲೇ ಕೇಳಿದ್ವಿಲ್ಲ ಮತ್ತೆ ಸುಮ್ಮಂಗೊಳ್ ಕರಡ ಎಂತ ಬೇಕು ಕೇಳ್ಕೊಂಡ್ ತಗ. ಆ ಪೂಜೆಲಿ ಇರ್ತನಲ್ಲೇ. ಹಾ ಹೌದು, ಯಾರು ಕೇಳವಿಲ್ಲ ಹೇಳ್ಕೊಂಡು ನೀ ಸುಮ್ಮಂಗೊಳ್ ಕರಡ. ನಾನು ಈಗ ಜಸ್ಟ್ ಹೋಯ್ ಹುಲ್ಲಾಕಿಗೆ ಬಂದೆ ಬಿಡ್ಲಿಯೋ, ಇನ್ನೊಂದು ತಾಸು ಬಿಟ್ಟು ಕೊಟ್ಟಿಗೆ ಬದಿಗೆ ಹೋಯ್ ಬಾ. ಹಾ ಎಂತ ಬೇಕು ನೋಡ್ಕೊ ಬಾ ದಂದ್ ಬದಿಗೆ. ಹಾ ಹಾ ಮಧ್ಯಾಹ್ನಕ್ಕೆ ಮತ್ತೆ ಎಲ್ಲವೂ ಬತ್ರಲ್ಲೇ ಊಟಕ್ಕೆ? ಹೌದು, ಅಡಕೆ ಕೊಯ್ಲಿದ್ದು ಹಿಂದೆ ಮಾಡ್ಕೊಂಡಿದ್ಯೋ. ಹ್ಮ್ ಎಲ್ಲರೂ ಕರ್ಕಬಾ ಮತ್ತೆ. ಇಲ್ಯಾ ಮೊಮ್ಮಕ್ಕಳೆಲ್ಲ ಬಂದವಿಲ್ಯಾ? ಉದಯ ಕರ್ಕಬಾ, ಅವರಷ್ಟು ಕರ್ಕಬಾ. ಹಾ ಹಾ ಎಂತ ಬೇಕು? ಇದು ಇದು ಇದೊಂದಷ್ಟು ಪಾತ್ರೆ ಮಾತ್ರ ತೊಳೆದು ಕೊಟ್ಟಿಗೆ ಹೋಗಿ. ಈಗ ಮಾತ್ರ ಅದು ಅಲ್ಲಿ ಒಳಗೆ ಬೇಕಡ ಅವಕ್ಕೆ ಅಡುಗೆ ಅವಕ್ಕೆ. ಹಾಂ ತಗ. ಹಾಂ ಅಡಿಲ್ಲ. ಕಾಯೆಲ್ಲವ ಅಡ್ಕೆ ಅಲ್ಲಿ ಅಡಿಕೆ ರಾಶಿ ಹಾಕದಲ್ಲೇ ಇದ್ದು ಸೌದಿ ಕೊಟ್ಟಿಗೆಯಲ್ಲಿ ಮಾತ್ರ ಮಾಣಿ ಹತ್ರ ಹೇಳಿದ್ರೆ ತಂದು ಹಾಕ್ತಿಪ್ಪ. ಈಗ ಭಟ್ರ ಬಪ್ಪು ಟೈಮ್ ಆತು. ಲಕ್ಷ್ಮಕ್ಕ ಎಂತ ಬೇಕು ಕೇಳು. ಹಾ ಹೌದು, ಇದೇ ಇಲ್ಲಿದ್ದು ಈ ಕಾಡಿಗೆಲ್ಲಿದ್ದು ಎಲ್ಲದು. ಹೌದು ತಾಣೋಯ್ಕ. ಹಾ ಹಾ ಮಾಡಿ ತಂದು ಕೊಡ್ತಾ ಕಾಯಿ ಎಲ್ಲವ ಅಲ್ಲಿ ಸೌದಿ ಕೊಟ್ಟಿಗೆಲ್ಲ ಇದ್ದು. ಹಾ ಕಾಯಿ ಹಲ್ವಾನೇ ಮಾಡುವ ಜಾಸ್ತಿದ್ದೆ. ಹ್ಮ್ ರವೆ ಪೂರ್ತಿ ಸಾಕಾವ್ತಂಗ ಕಾಣ್ತದೆ ಶಿರಾ ಮಾಡುವ ಅಂದ್ರೆ. ಹಂಗಾಗಿ ಎಲ್ಲ ಸಣ್ಣ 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 ಕಾಯಿ ಹೇಳಿ. ಹಾ ಬಂದೆ, ಹಾ ಬಂದೆ. ಹಾ ಸುಮಾರು ಜನ ಹೋತ್ವೆ. ಅವು ಸುರೇಶ್ ಹಂಗೆ ಎಲ್ಲವಕ್ಕೂ ಹೇಳಿದ್ದೆ, ಹಿಂದೆ ಹೊಲ್ಕೆ ಮತ್ತೆ ಅಡ್ಕೆ ಕೊಯ್ಲಿದ್ದು ಬನ್ನಿ, ಮತ್ತೆ ಎಲ್ಲವೂ ಬನ್ನಿ ಮಧ್ಯಾಹ್ನ ಊಟಕ್ಕೆ ಹೇಳಿದ್ದೆ. ಹಾ ಬತ್ತ ಸುಮಾರು ಜನ ಬತ್ತವು. ಇದೇ ಗೀತಂಗೂ ಹೇಳಿದ್ದೆ ಈಗ ಕರ್ಕವ ಮತ್ತೆ ಎಲ್ಲರೂ ಹೇಳಿ. ಹಾ ಒಂದೇ ಹೆಲ್ಕೆಲ್ಲ ಆಯೋತ್ತಲೆ. ಹಾ ಬಂದ್ರ ಭಟ್ರು ಬಂದ್ರ?